ನಮ್ಮ ಬೀರೂರಿನಲ್ಲಿ ಮಿತ್ರ ಸಮಾಜ ಹಾಗೂ ಪುರಸಭೆ ಸಂಯುಕ್ತ ಆಶ್ರಯದಲ್ಲಿ ಯಾವುದೇ ಧರ್ಮ ಜಾತಿ ಪಕ್ಷ ಯಾವುದೇ ತಾರತಮ್ಯ ಇಲ್ಲದೆ ಸಾವಿರದ ಒಂಬೈನೂರ ಐವತ್ತೈದರಿಂದ ಪ್ರಾರಂಭವಾದ ಮಿತ್ರ ಸಮಾಜದಿಂದ ಇವತ್ತು ಈ ವರ್ಷಕ್ಕೆ ಎಪ್ಪತ್ತೊಂದು ವರ್ಷದ ಗಣಪತಿ ಯಶಸ್ವಿಯಾಗಿ ನಿನ್ನೆ ಸಂಜೆ ಏಳು ಗಂಟೆಯಿಂದ ಪ್ರಾರಂಭವಾಗಿ ವಿವಿಧ ಕಲಾ ತಂಡಗಳು ಡಿ ಜೆ ಮುಖಾಂತರ ನಮ್ಮ ಮೆರವಣಿಗೆ ಸಾಗಿ ನಮ್ಮ ದಸರಾ ವಿಶ್ವವಿಖ್ಯಾತ ಮೈಲಾರಿಂಗೇಶ್ವರನ ಕಾರ್ಮಿಕ ಮಹೋತ್ಸವಕ್ಕೆ ಅಲ್ಲಿ ಮೆರವಣಿಗೆಯಿಂದ ಹೋಗಿ ಅಲ್ಲಿಂದ ಎಂ ಜಿ ಸರ್ಕಲ್ಲಿಗೆ ಬಂದು ಸರ್ಕಲ್ಲಿಂದ ನಾವು ನಮ್ಮ ಬೀರಿನ ಉದಯ ಭಾಗ ಕ್ಯಾಂಪ್ ಮುಖಾಂತರ ನಾವು ಪ್ರತಿ ವರ್ಷ ಮೆರವಣಿಗೆಯೇ ಇದೇ ಕಲಾ ತಂಡಗಳು ಡಿ ಜೆ ಮುಖಾಂತರ ಹೋಗ್ತಾ ಇದ್ವಿ ಈ ಹಿಂದೆ ಬಿಟ್ಟಿರೋಂಥ ಗಣಪತಿಗಳನ್ನೂ ಕೂಡ ಡಿ ಜೆ ಮುಖಾಂತರನೇ ಹೋಗಿದ್ದಾವೆ ಆದರೆ ನಾವು ಕ್ಯಾಂಪಿಗೆ ಹೋಗ್ತಿದ್ದಂಕಲೇ ನಮ್ಮ ಪೊಲೀಸ್ ಇಲಾಖೆಯವರು ನಿನ್ನೆಯಿಂದ ಸಂಜೆಯಿಂದ ಬೆಳಗ್ಗೆವರೆಗೂ ನಮ್ಗೆ ಸಹಕಾರ ಕೊಟ್ಟು ಮಾಡಿದರು ಆದರೆ ಏಕಾಏಕಿ ಅವರು ನಮಗೆ ಕ್ಯಾಂಪಿಗೆ ಹೋಗ್ತಿದ್ದಂಕಲೇ ಡಿ ಜೆ ಆಫ್ ಮಾಡಿ ಸೀಸ್ ಮಾಡ್ತೀವಿ ಅಂತೇಳಿ ಸೀಜ ಡೀಸೆ ಅವ್ರನ್ನ ಸೀಸ್ ಮಾಡಕ್ಕೆ ಹೋಗಿ ಅವರು ಎದುರು ಬಿಟ್ಟು ನಮಗೆ ಇಲ್ಲ ಡೀಸೆ ನಾವು ಹಾಕೋದಿಲ್ಲ ಅಂತೇಳಿ ಅಂದರು ಯಾಕೆ ಅಂತ ನಾವು ಪೊಲೀಸು ನಮ್ಮ ಪುರಸಭೆ ಅಧ್ಯಕ್ಷರು ಮತ್ತು ನಾವೆಲ್ಲರೂ ಕೂಡ ವೃತ್ತ ನಿರೀಕ್ಷೆಗೆ ಕಾಕ ಫೋನ್ ಮಾಡಿ ಕೇಳಿದಾಗ ಇಲ್ಲ ಸರ್ ಡಿ ಜೆ ಹಾಕಂಗಿಲ್ಲ ಹಾಕಿದ್ರೆ ನಾವು ಸೀಸ್ ಮಾಡ್ತೀವಿ ನೆನ್ನೆ ಪರ್ಮಿಷನ್ ಕೊಟ್ಟಿದ್ದೀವಿ ಇವತ್ತು ನಾವು ಕೊಡಲ್ಲ ಅಂತ ಹೇಳಿದ್ರು ಯಾಕೆ ಅಂತ ಗೊತ್ತಾಗ್ತಿಲ್ಲ ಇದು ಅಧಿಕಾರಿಗಳು ಪಿತೋರಿನ ಅಥವಾ ಯಾವ ಪಿತೋರಿ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಈ ದೇವರ ಗಣಪ ವಿಘ್ನ ನಿವಾರಕನ ಒಂದು ಮೆರವಣಿಗೆ ಯಶಸ್ವಿಯಾಗಿ ಇನ್ನೇನು ಹತ್ತು ಹತ್ತುವರೆ ಒಳಗಡೆ ಪೂಜಾ ಕಾರ್ಯಕ್ರಮ ವಿಸರ್ಜನೆ ಕಾರ್ಯಕ್ರಮ ಎರಡೂ ಕೂಡ ಮುಗಿದು ನಾವು ಸಂಪನ್ನ ಆಗ್ತಾ ಇದ್ವಿ ಆದರೆ ಇಂಥ ಒಂದು ಕೆಲಸಕ್ಕೆ ವಿಘ್ನ ಮಾಡಿದರೆ ಯಾರು ಮಾಡಿದರೆ ಗೊತ್ತಿಲ್ಲ ಆದರೆ ಪೊಲೀಸ್ ಇಲಾಖೆಯರು ಇಲ್ಲ ನಾವು ಪರ್ಮಿಷನ್ ಕೊಡಲ್ಲ ಅಂತಿದ್ದಾರೆ ಹಂಗೇನಂದ್ರೆ ಅವ್ರಿಗೆ ಆ ಥರ ಭಾವನೆ ಇದ್ದರೆ ನಮಗೆ ನೆನ್ನೆಯಿಂದನೇ ಪರ್ಮಿಷನ್ ಕೊಡಲ್ಲ ಅಂತಿದ್ರೆ ನಾವು ಗಣಪತಿನ ಹಂಗೆ ತಗೊಂಡು ಹೋಗ್ತಾ ಇದ್ವಿ ಏಕಾಏಕಿ ಬೆಳೆ ಸ ಬೆಳೆ ಸಂಜೆಯಿಂದ ಮತ್ತು ಬೆಳಿಗ್ಗೆವರೆಗೂ ಕೊಟ್ಟು ಈಗ ಬೆಳಗ್ಗೆ ಕೊಡಲ್ಲ ಅಂತಂದರೆ ಅದನ್ನು ನಾವು ಕೂಡ ನಾವಲ್ಲ ಇಡೀ ನಮ್ಮ ಬೀರೂರಿನ ಎಲ್ಲ ಸ ವಿಘ್ನೇಶ್ವರನ ಮಿತ್ರ ಸಮಾಜ ಸದಸ್ಯರು ಎಲ್ಲ ಭಕ್ತಾದಿಗಳು ಕೂಡ ಅವರ ಒಂದು ಆಕ್ರೋಶವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ ಹಂಗಾಗಿ ಗಣಪತಿಗೆ ನಮಗೆ ಹೆಂಗೆ ಪ್ರತಿ ವರ್ಷ ಎಪ್ಪತ್ತೊಂದು ವರ್ಷ ಹೆಂಗೆ ನಡೀತು ಆ ರೀತಿ ನಡೆದರೆ ನಾವು ಗಣಪತಿಯನ್ನು ಪೂಜಾ ಮಾಸ ಮತ್ತು ವಿಸರ್ಜನಾ ಮಹೋತ್ಸವನ ಬಾಕಿನ ಕೆರೆಯಲ್ಲಿ ನಾವು ಮಾಡ್ತೀವಿ ಇಲ್ಲ ಅಂತಂದರೆ ಗಣಪತಿಯನ್ನು ಎಲ್ಲಿ ಅವರು ಸ್ಟಾಪ್ ಮಾಡಿದ್ದು ಅಲ್ಲೇ ಗಣಪತಿಯನ್ನು ಬಿಟ್ಟು ನಾವು ನಮ್ಮ ಮಿತ್ರ ಸಮಾಜಕ್ಕೆ ಬಂದು ಈಗಾಗಲೇ ಕೂತಿದ್ದೀವಿ ಈಗಾಗಲೇ ಇನ್ನೂ ನಮ್ಮ ಮಿತ್ರ ಸಮಾಜ ಸದಸ್ಯರು ಭಕ್ತಾದಿಗಳು ಏನು ಬರೋರಿದ್ದಾರೆ ಮುಂದಿನ ರೂಪುರೇಷೆಗಳನ್ನು ನಮ್ಮ ಸದಸ್ಯರು ಭಕ್ತಾದಿಗಳು ಹೆಂಗೆ ಹೇಳ್ತಾರೆ ಹಂಗೆ ನಾವು ಮಾಡಿ ತೀರ್ಮಾನ ಮಾಡ್ತೀವಿ ಇಂಥ ಒಂದು ಇತಿಹಾಸ ಪ್ರಸಿದ್ಧವಾದಂಥ ಕೆಲಸ ಕಾರ್ಯಕ್ಕೆ ಯಾರು ಸಂಚು ಮಾಡಿದ್ರು ಅದನ್ನು ವಿಘ್ನೇಶ್ವರ ನೋಡ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ